ಇದೊಂದು ಭಾಳ ದೊಡ್ಡ ಆಘಾತಕಾರಿ ಸುದ್ದಿ ಸನಾತನ ಧರ್ಮದ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡಲಿಕ್ಕೆ ಈ ದೇಶದಲ್ಲಿ ಏನು ಕಾಂಗ್ರೆಸ್ ಮತ್ತು ಅನೇಕ ವಿರೋಧ ಪಕ್ಷಗಳು ವೈಎಸ್ ರಾಜಶೇಖರ ರೆಡ್ಡಿ ಮಗ ಜಗನ್ಮೋಹನ್ ರೆಡ್ಡಿ ಇರ್ಬೋದು ಇವರೆಲ್ಲ ಕ್ರಿಶ್ಚಿಯನ್ಗೆ ಮತಾಂತರ ಆದಂಥ ಕುಟುಂಬಗಳು ಇವರು ಹಿಂದೂ ಹೆಸರು ಇಟ್ಕೊಂಡಿದ್ದಾರೆ ಆದರೆ ತಿರುಪತಿ ದೇವಸ್ಥಾನದ ಹಿಂದೆ ಅಧ್ಯಕ್ಷ ಅವರು ಚಿಕ್ಕಪ್ಪ ಯಾರೋ ರೇ ನಗಿನ ಜಗನ್ಮೋಹನ್ ರೆಡ್ಡಿ ಅವರು ಚಿಕ್ಕಪ್ಪ ಅವನು ಕ್ರಿಶ್ಚಿಯನ್ ಯಾವುದೇ ಹಿಂದೂ ಧರ್ಮದ ಧಾರ್ಮಿಕ ಸಂಸ್ಥೆಗಳಲ್ಲಿ ಹಿಂದೂಗಳೇ ಅಧ್ಯಕ್ಷರಾಗಬೇಕು ಅಂದರೆ ಅದು ಪವಿತ್ರತೆ ಉಳಿತದೆ ಆದರೆ ಇವತ್ತು ಮೀನಿನ ಒಂದು ಏನು ಎಣ್ಣೆ ಹಂದಿ ಮತ್ತು ಗೋಮದ ಕೊಬ್ಬು ಮಿಶ್ರಣ ಮಾಡೋದ್ರ ಮೂಲಕ ಇಡೀ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಆಘಾತ ಆಗಿದೆ ಇದನ್ನು ಇಷ್ಟಕ್ಕೆ ಬಿಡಬಾರ್ದು ಈಗಾಗಲೇ ಕೇಂದ್ರ ಆರೋಗ್ಯ ಮಂತ್ರಿಗಳು ಸಹಿತ ಅದರ ವರದಿಯನ್ನು ಕೇಳಿದ್ದಾರೆ ಇದನ್ನು ನಾನು ಆಗ್ರಹ ಮಾಡ್ತೀನಿ ಇದರಲ್ಲಿ ಯಾರ್ಯಾರು ತಪ್ಪಿದೆ ಅಸ್ತ್ರದ ಯಾರು ತಿರುಪತಿ ದೇವಸ್ಥಾನ ಮತ್ತು ಹಿಂದೂ ದೇವಸ್ಥಾನಗಳ ಪಾವಿತ್ರ್ಯತನ್ನು ಹಾಳು ಮಾಡಲಿಕ್ಕೆ ಇದ್ದಾರೆ ಅವರಿಗೆ ಗಲ್ಲಿಗೇರಿಸುವಂಥ ಶಿಕ್ಷೆ ಆಗೋದು ಇಲ್ಲಾಂದರೆ ಏನಾಗಿದೆ ಹಿಂದೂ ಧರ್ಮದ ಮೇಲೆ ಏನೇ ದಬ್ಬಾಳಿಕೆ ಮಾಡೋದು ನಡೀತೈತೆ ಅನ್ನೋಂಥ ಒಂದು ಭಯ ಇವತ್ತು ಯಾರಿಗೂ ಇಲ್ಲ ಎಲ್ಲರೂ ಹಿಂದೂ ಧರ್ಮದ ಸನಾತನ ಧರ್ಮದ ಮೇಲೆ ಟೀಕೆ ಮಾಡಿದ್ರೆ ಯಾರೂ ಕೇಳೋರಿಲ್ಲ ಹಿಂದೂ ಧಾರ್ಮಿಕ ಸಂಸ್ಥೆಗಳ ಮೇಲೆ ಇವತ್ತು ಎಲ್ಲ ಟ್ಯಾಕ್ಸ್ ಹಾಕ್ತಾರೆ ಆ ಟ್ಯಾಕ್ಸ್ ಒಯ್ದು ಕ್ರಿಶ್ಚಿಯನ್ ಮಿಷನರಿಗಳಿಗೋ ವಕಪಾಸ್ತಿಗಳ ಆಸ್ತಿಗಳ ರಕ್ಷಣೆಗೆ ಇವತ್ತು ಉಪಯೋಗ ಮಾಡ್ತಾಯಿದ್ದಾರೆ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಹಿಂದೂ ಹೆತರ ಯಾವುದೇ ನೌಕರದಾರ ಇರಬಾರ್ದು ದೇವಸ್ಥಾನಗಳ ವ್ಯವಸ್ಥಾಪನಾ ಮಂಡಳಿಯಲ್ಲಾಗಲಿ ಅಲ್ಲಿ ನೌಕರದಾರಾಗಲಿ ಎಲ್ಲ ಸಮಸ್ತ ಹಿಂದೂಗಳೇ ಇರಬೇಕು ನಾ ಹಿಂದೂಗಳೇ ಇಲ್ಲಾರಂಥ ಈ ಥರ ಅಂದರೆ ಹಿಂದೂ ಏತ್ರ ಯಾರ್ಯಾರು ಇದ್ರು ಅವ್ರು ಹಾಕ್ಬೇಕು ಅನ್ನೋದು ಆಗ್ರಹ ರಾಜ್ಯ ಸರ್ಕಾರ ಮಾಡ್ತೀನಿ ಮತ್ತು ಸರ್ಕಾರದ ಒಂದು ವ್ಯಾಪ್ತಿಯಲ್ಲಿರುವಂಥ ಎಲ್ಲ ದೇವಸ್ಥಾನಗಳನ್ನು ಮುಕ್ತ ಮಾಡಿ ಹಿಂದೂ ಆಡಳಿತವನ್ನು ಕೊಡುವಂಥ ವ್ಯವಸ್ಥೆ ಮಾಡಬೇಕು ಈಗ ದೇಶನಾಗ ಮಸೂದಿಗಳ ಮೇಲೆ ನೀವು ನಿರ್ಬಂಧ ಇಲ್ಲ ಕಂಟ್ರೋಲ್ ಇಲ್ಲ ಚರ್ಚ್ಗಳ ಮೇಲೆ ಕಂಟ್ರೋಲ್ ಇಲ್ಲ ಆದರೆ ಹಿಂದೂ ದೇವಸ್ಥಾನಗಳ ಮೇಲೆ ಯಾಕೆ ಸರ್ಕಾರ ಕಂಟ್ರೋಲು ಅದು ಹಾಕಬೇಕು ಭಕ್ತರೇ ರಚನೆ ಮಾಡ್ಕೊಂಥ ಸಮಿತಿಗಳು ರಚನೆ ಆಗಬೇಕು ಸ್ವಾಯತ್ತವಾಗಿ ಯಾರೂ ದೇವಸ್ಥಾನ ಹಣ ತಿನ್ನುವಂಥ ಕೆಟ್ಟ ಬುದ್ಧಿ ನಮ್ಮ ಹಿಂದೂಗಳಲ್ಲಿ ಇರುವುದಿಲ್ಲ ಅದರ ಅಭಿವೃದ್ಧಿಗಾಗಿನೇ ಕೆಲಸ ಮಾಡ್ತಾರೆ ಅದಕ್ಕೆ ನಾನು ಕೇಂದ್ರ ಸರ್ಕಾರ ಕೂಡ ಆಗಾರೆ ಮಾಡ್ತೀನಿ ಈ ರೀತಿ ಉಜ್ರಾಯಿ ಇಲಾಖೆ ತೆಗೆದು ಬಿಡಬೇಕು ಹಾಂ ಎಲ್ಲ ಅವರೇ ಟ್ರಸ್ಟ್ ಮಾಡಬೇಕು ಟ್ರಸ್ಟ್ ಮಾಡಿ ಅಲ್ಲಿ ಹಿಂದೂಗಳೇ ಆಡಳಿತ ಮಂಡಳಿ ಹಿಂದೂಗಳೇ ಅಲ್ಲಿ ನೌಕರದಾರ್ ಇರಬೇಕು ಆ ಕಾನೂನು ತೊಗೊಂಡು ಬಂದು ಅದರ ಅನುದಾನ ಏನು ಬರ್ತದೆ ಏನು ಕಾಣಿಕೆ ಹಾಕ್ತಾರಲ್ಲ ಇವತ್ತು ತಿರುಪತಿ ತಿಮ್ಮಪ್ಪಗೆ ಲಕ್ಷ ಕೋಟ್ಯಂತರ ರೂಪಾಯಿ ಹಾಕ್ತಾರೆ ಸಾವಿರಾರು ಕೋಟಿ ರೂಪಾಯಿ ಅದಾಯಿದೆ ಅದು ಹಿಂದೂ ಧರ್ಮದ ಸನಾತನ ಧರ್ಮದ ರಕ್ಷಣೆಗಾಗಿ ಇವತ್ತೇನು ಹೇಳಿದ್ದಾರೆ ಅಲ್ಲಿ ಉಪಮುಖ್ಯಮಂತ್ರಿ ಹೇಳಿದ್ದಾರೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಸನಾತನ ಧರ್ಮ ರಕ್ಷಣಾ ಒಂದು ಬೋರ್ಡ್ ಮಾಡಬೇಕತ್ತೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಮಾಡಬೇಕು ರಾಜ್ಯ ಮಟ್ಟದಲ್ಲಿ ಒಂದೊಂದು ಸನಾತನ ಬೋರ್ಡ್ ಮಾಡಬೇಕು ಆ ಸನಾತನ ಬೋರ್ಡದ ಉದ್ದೇಶ ಏನಪ್ಪ ಅಂದರೆ ಯಾರಿಗೆ ನಾವು ದೇವಸ್ಥಾನಕ್ಕೆ ಟ್ರಸ್ಟ್ ಮಾಡಿರ್ತೀವಿ ಅವ್ರು ಅವ್ಯವಹಾರ ಮಾಡಿದ್ರೆ ಏನಾದರೂ ದೇವಸ್ಥಾನ ಹಣ ತಿಂದರೆ ಅಂಥವ್ರ ಮ್ಯಾಗೆ ಆ್ಯಕ್ಷನ್ ತಗೋಂಥ ಒಂದು ಅಧಿಕಾರವನ್ನು ಆ ಬೋರ್ಡ್ ಕೊಡಬೇಕು ಆ ಬೋರ್ಡಿನಲ್ಲಿ ನಿವೃತ್ತ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ದೇಶದಲ್ಲಿ ಮಾಡಬೇಕು ರಾಜ್ಯದಲ್ಲಿ ರಾಜ್ಯ ಹೈಕೋರ್ಟಿನ ನಿವೃತ್ತ ಒಬ್ಬ ಜಡ್ಜನ್ನು ಅಧ್ಯಕ್ಷತೆ ಮಾಡಿ ಸನಾತನ ಧರ್ಮದ ಅದರ ಪರಿಪಾಠದಂತೆ ಆ ದೇವಸ್ಥಾನಗಳ ಚಟುವಟಿಕೆ ನಡೀಬೇಕು ಈ ರೀತಿ ದನದ ಮಾಂಸ ದನದ ಕಬ್ಬು ಮೀನಿನ ಒಂದು ಇದು ಹಾಕುವಂಥದ್ದು ಇದು ಅಕ್ಷಮ ಅಪರಾಧ ಇಡೀ ಇಷ್ಟು ದಿವಸ ಅದು ಯಾವಾಗಿನಿಂದ ಪ್ರಾರಂಭಗಿದು ಗೊತ್ತಿಲ್ಲ ಅಷ್ಟು ತಿರುಮಗಳ ತಿರುಪತಿ ದೇವಸ್ಥಾನವನ್ನು ಇವತ್ತು ಒಂದು ರೀತಿ ಅಪವಿತ್ರ ಮಾಡಿದ್ದಾರೆ ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ ಹೌದು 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 ಅವ್ರಿಗೆ ನೋಡ್ರಿ ಅವರು ಅಲ್ಲಿ ಹೋಗಬಾರ್ದು ಖರೆ ಅಂದರೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗುವಂಥ ಕೆಲಸ ಮಾಡಬಾರ್ದು ಒಂದು ಯಾರು ಆಸ್ತಿಕರು ಇರ್ತಾರೋ ಅವ್ರಿಗೆ ಅಷ್ಟೇ ಪ್ರವೇಶ ಕೊಡಬೇಕು ನಾಸ್ತಿಕರಲ್ಲಿ ಹೋಗಬಾರ್ದು ಅನ್ಯ ಧರ್ಮದವ್ರದ್ದು ಏನು ಕೆಲಸ ಐತಿ ಅನ್ಯ ಧರ್ಮದವ್ರು ಹೋಗ್ಬೇಕಾದ್ರೆ ಅವ್ರು ಮೊದಲು ಹೊರಗಡೆ ಬರೆದು ಹೋಗ್ಬೇಕು ನಾನು ಹಿಂದೂ ಧರ್ಮವನ್ನು ಹಿಂದೂ ದೇವರನ್ನು ನಾವು ಗೌರವಿಸ್ತೇನೆ ನಾನು ಶ್ರದ್ಧೆಯಿಂದ ನಡ್ಕೋತೇನೆ ಅಂತೇಳಿ ಬರೆದು ಕೊಟ್ಟಬೇಕಾದ್ರೆ ಹೋಗಲಿ ಆದರೆ ಅದನ್ನು ಹಿಂದೂ ಸನಾತನ ಹಿಂದೂ ಧರ್ಮದ ಪದ್ಧತಿ ಪ್ರಕಾರ ಅವ್ರು ಒಳಗೆ ಹೋಗ್ಬೇಕು ತಿರುಪತಿ ದೇವಸ್ಥಾನ ಸ್ವಚ್ಛ ಆಗ್ಬೇಕು ಪವಿತ್ರ ಆಗ್ಬೇಕು ರೀ ಪೂರ್ತಿ ಕ್ಲೀನ್ ಆಗಬೇಕು ಚಂದ್ರಬಾಬು ನಾಯ್ಡು ಅವರು ಇದು ರಾಜಕೀಯ ಒಂದು ಹೇಳಿಕೆ ಆಗಬಾರ್ದು ಇದರ ವಿರುದ್ಧ ಏನೇನು ಅವರು ಎಷ್ಟು ವರ್ಷದಿಂದ ಇದನ್ನ ಕೊಬ್ಬು ಮಿಶ್ರಣ ಮಾಡ್ತಾ ಇದ್ದಾರೆ ಎಷ್ಟು ದಿವಸದಿಂದ ಈ ಅಭಿ ಅಪವಿತ್ರ ಕಾರ್ಯ ನಡೆದೇವೆ ಅದನ್ನೆಲ್ಲ ತನಿಖೆ ಮಾಡಿ ಅವ್ರಿಗೆ ಸರಿಯಾಗಿ ಕ ಹಾಗೆ ಶಿಕ್ಷೆ ಆಗಬೇಕಂದ್ರೆ ಇನ್ನು ಮುಂದೆ ಯಾವುದೇ ಹಿಂದೂ ದೇವಸ್ಥಾನದಲ್ಲಿ ಯಾವನೇ ಮುಖ್ಯಮಂತ್ರಿ ಆಗಲಿ ಯಾವನೇ ಪ್ರಧಾನಮಂತ್ರಿ ಆಗಲಿ ಇದನ್ನು ಮಾಡೋ ಧೈರ್ಯ ಆಗಬಾರ್ದು ಆ ಗಲಿಗೆ ಅವರು ಎಲ್ಲರಿ ಕೋಟ್ಯಾಂತರ ಜನ್ ಜನರು ಬಾಯಿಯೊಳಗೆ ಬಿದ್ದಿದೆ ಅವತ್ತು ಯಾವ ಗೋಗಳ ಒಂದು ಕೊಬ್ಬು ಹಂದಿಗಳ ಕೊಬ್ಬು ಇವತ್ತು ನಮ್ಮ ಭಕ್ತರ ಮೇಲೆ ಬಿದ್ದದಂದ್ರೆ ಅದೊಂದು ಇದು ಅಲ್ಲ ದೊಡ್ಡ ಪಾಪ ಅದು ಅದಕ್ಕೆ ಪಾಪಕ್ಕೆ ಶಿಕ್ಷೆ ಅಂದ್ರೆ ಅವ್ರು ಗಲ್ಲಿಗರಿಸ ಅದೇ ಶಿಕ್ಷೆ ನೋಡಿ ಈಗ ನಾ ಮನೆ ಹೇಳಿದ್ದೆ ಗೃಹ ಮಂತ್ರಿಗಳಿಗೆ ಅವ್ರದೇ ಧ್ವನಿ ಅನ್ನುವಂಥದ್ದನ್ನು ನೀವು ಪರೀಕ್ಷೆ ಮಾಡಬೇಕು ಇವತ್ತು ಗೃಹ ಮಂತ್ರಿಗಳು ಎಫ್ ಎಸ್ ಎಲ್ ರಿಪೋರ್ಟ್ ಕೇಳಿದ್ದಾರೆ ಅದು ಬಂತಂದರೆ ಇವತ್ತೇನು ಆಘಾತಕಾರಿ ಆದಂಥ ಅನೇಕ ಅವರ ಬಗ್ಗೆ ಆರೋಪಗಳೇನು ಇವೆ ಇದು ತನಿಖೆ ಆಗಬೇಕು ಯಾವುದೇ ಜನಾಂಗಕ್ಕೆ ನಾವು ಬೈದಲ್ಲ ಒಕ್ಕಲಿಗರ ಸಮುದಾಯಕ್ಕೆ ಮಾತಾಡೋದು ದಲಿತರಿಗೆ ಮಾತಾಡೋದು ಸರಿಯಲ್ಲ ಒಂದು ವೇಳೆ ಅವ್ರದೇ ಧ್ವನಿ ಇತ್ತಂದರೆ ಸರ್ಕಾರ ನಿಪಕ್ಷಪಾತವಾಗಿ ನಾವೆಲ್ಲ ಬೆಂಬಲ ಕೊಡ್ತೀವಿ ಸಪೋರ್ಟ್ ಕೊಡ್ತೀವಿ ಯಾಕಂದರೆ ಯಾವುದೇ ಇವತ್ತು ಒಕ್ಕಲಿಗರ ಸಮಾಜಕ್ಕೆ ಅದನ್ನೆಲ್ಲ ನಾನು ನೋಡಿದ್ದೀನಿ ಆದರೆ ಅದು ಒಳ್ಳೆಯದಲ್ಲ ಒಬ್ಬ ಜನಪ್ರತಿನಿಧಿ ಆದವರು ಯಾರು ತನಗೆ ಮತ ಹಾಕ್ತಾರ ಅವ್ರಿಗೂ ಸಹ ಇವತ್ತಿದು ಆ ದ್ ಆ ಸಮುದಾಯದ ಅಪಮಾನ ಮಾಡೋದು ಸರಿಯಲ್ಲ ಇವ್ರದೇ ಧ್ವನಿ ಅನ್ನೋಂಥದ್ದು ಪ್ರೂಫ್ ಆದರೆ ಸರ್ಕಾರ ನೆರ್ಬಡೆಯಿಂದ ಕ್ರಮ ತಗೋದು ಸರ್ ಇದು ಭಾಳಷ್ಟು ಅಕ್ಷಮ ಅಪರಾಧ ಇದ್ರಾಗೇನು ನಾವೇನು ಸಿಂಪ ಸಿಂಪತಿ ಇಲ್ಲ ಬೆಂಬಲ ಇಲ್ಲ ಇದೆಲ್ಲ ತಪ್ಪೇ ಆದರೆ ಅದು ಪ್ರೂಫ್ ಆಗಬೇಕು ಮಾಡಿದರೆ ನೂರಕ್ಕೆ ನೂರು ತಪ್ಪು ಅಂಥವ್ರಿಗೆ ಏನು ಕಾನೂನಿನಲ್ಲಿ ಅವಕಾಶ ಇದೆ ಎಲ್ಲ ಶಿಕ್ಷೆಗಳಾಗಬೇಕು ಆದರೆ ಅದನ್ನು ಮೊದಲು ಪ್ರೂಫ್ ಮಾಡೋವಂಥದ್ದು ಈಗ ಗೃಹಮಂತ್ರಿಗಳು ಅವ್ರ ಧ್ವನಿ ಇದನ್ನು ಟೆಸ್ಟಿಗೆ ಕೊಟ್ಟಿದ್ದಾರೆ ಅದು ಬಂದ ಮೇಲೆ ಅವ್ರದೇ ಧ್ವನಿಯು ಯಾಕಂದ್ರೆ ನನಗೆ ವಿಶ್ವಾಸ ಇದೆ ಎಫ್ ಎಸ್ ಎಲ್ ಮ್ಯಾಗ ಹಿಂದೆ ನೀವೆಲ್ಲ ಮಾಧ್ಯಮದವರು ಪಾಕಿಸ್ತಾನ ಪರವಾಗಿ ವಿಧಾನಸೌಧದಲ್ಲಿ ಘೋಷಣೆಗೊಪ್ಪಿದಾಗ ಇಡೀ ಕರ್ನಾಟಕದ ಎಲ್ಲ ಮಾಧ್ಯಮಗಳು ಅವ ಪಾಕಿಸ್ತಾನ ಪರ ಘೋಷಣೆ ನೀವು ನೀವೆಲ್ಲರೂ ಹೇಳಿದ್ರು ಸಹಿತ ಇದೇ ಪ್ರಿಯಾಂಕಾ ಖರ್ಗೆ ಇದೇ ಗೃಹ ಮಂತ್ರಿ ಇದೇ ಸಿ ಎಮು ಅದು ಅಂದಿಲ್ಲ ಅಂದಿಲ್ಲ ಅಂದರು ಆದರೆ ಕೊನೆಗೆ ಜಯಗಳಿಸಿದ್ದು ಕರ್ನಾಟಕದ ಮಾಧ್ಯಮಗಳು ಅವರ ಒಂದು ಇದು ಅವನದೇ ಧ್ವನಿ ಅನ್ನೋಂಥ ಪ್ರೂಫ್ ಆಯಿತು ಅದೇ ರೀತಿ ಮುನಿರತ್ನ ಪ್ರೂಫ್ ಆದರೆ ಏನು ಕಾನೂನಿನಲ್ಲಿ ಯಾವ ಕಠಿಣ ಶಿಕ್ಷೆ ಕೊಡಲಿಕ್ಕೆ ನಾವು ನಾನು ಬೆಂಬಲ ಕೊಡ್ತೀನಿ ಯಾಕಂದರೆ ಯಾವುದೇ ಇಂತಹ ಹೇಯ ಕೆಲಸವನ್ನು ನಾವು ಒಪ್ಪುವುದಿಲ್ಲ ಸರ್ ಮಹಾನಾಯಕರಿದ್ದಾರೆ ನಿಶ್ಚಿತವಾಗಿ ಇದ್ದೇ ಇದ್ದಾರೆ ಆದರೆ ಇವು ಆರೋಪಗಳೇನದವಲ್ಲ ಈ ಆರೋಪಗಳು ಯಾರೂ ಕ್ಷಮೆ ಮಾಡುವಂಥ ಆರೋಪಗಳಲ್ಲ ಪ್ರೂವ್ ಆಗಲಿ ಅವರೇ ಮಾಡ್ಯಾರ್ದು ಪ್ರೂವ್ ಆದರೆ ಅವ್ರಿಗೆ ಶಿಕ್ಷೆ ಆಗಲಿ ಪ್ರೂವ್ ಆಗದೆ ಹೋದರೆ ಅವರು ಎಲ್ಲ ಇದನ್ನು ಫೇಕ್ ಇದೆ ಅನ್ನೋಂಥದ್ದು ಹೋದರೆ ಇದನ್ನು ಯಾರು ಕೂತು ಮಾಹಾ ನಾಯಕರು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ ಆ ರೀತಿ ಈ ಐದು ನಾಯಕರದ ಹಿಂದ ನಾಯಕರದ್ದು ಏನು ಕೆಲಸ ಐತಿ ಹಿಂದುಳಿದ ದಲಿತು ಅಂಬೇಡ್ಕರ್ ಅವರು ಬಕ್ಕ ಓದಿದ್ರೆ ಇವರು ಅವ್ರನ್ನ ಬೆನ್ನೆ ಹತ್ತೋದಿಲ್ಲ ಟಿಪ್ಪು ಸುಲ್ತಾನು ಬೆನ್ನ ಹತ್ತದಲ್ಲ ಔರಂಗಜೇಬನ ಬೆನ್ನ ಹತ್ತದಿಲ್ಲ ಇವರು ಹಿಂದ ನಾಯಕರೇನು ಅದರಲ್ಲ ಹಿಂದ ಅದು ಕುಡ್ಕೊಂಡಾರಲ್ಲ ಈ ಹಿಂದ ನಾಯಕರಿಗೆ ಏನಾದರೂ ಸ್ವಾಭಿಮಾನ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರ ಟಿಪ್ಪು ಸುಲ್ತಾನಿಗಾಗಲಿ ಔರಂಗಜೇಬಗಾಗಲಿ ನಾ ಎಷ್ಟು ಬೈದ್ರೂ ಏನು ಕ್ಷಮಾ ನಾ ಏನು ವಿಷಾದ ವ್ಯಕ್ತಪಡಿಸೋದಿಲ್ಲ ನಾನು ಮುದೋಳದ ಹೇಳಿದ ಹೇಳಿಕೆಗೆ ಬದ್ಧನಾಗಿದ್ದೇನೆ ಆದರೆ ಪಾಪ ಪೊಲೀಸರ ಮೇಲೆ ಭಾಳಷ್ಟು ಒತ್ತಡ ಇರೋದ್ರಿಂದ ಅವರು ಸೋಮೋಟ ಕೇಸ್ ಹಾಕಿದ್ದಾರೆ ಪೊಲೀಸರದ್ದು ಏನೋ ತಪ್ಪಿಲ್ಲ ತಪ್ಪೇನಿದ್ರು ಅಲ್ಲಿ ಮಂತ್ರಿ ಇಲ್ಲಿ ಒಬ್ಬವ ಅಲ್ಲಿ ಹೋಗಿ ತನ್ನ ಮಗಳು ನಿಂದಿರ್ಸಿದ್ದ ಅವಮಾನ ಕಾರ್ಯ ಸೋತದ್ರಿಂದ ಪ್ರೆಷರ್ ಮಾಡಿ ಪೊಲೀಸ್ ಕಡೆ ನನ್ನ ಮೇಲೆ ಕೇಸ್ ಹಾಕ್ಸ್ತಾ ಇದ್ದಾನೆ ಹಾಂ ಅವರೆಲ್ಲ ಆರಾಮ್ ಕೋರೋದಾರಂತೆ ಮಾತಾಡ್ತಾರೆ ಹಾಗೆಲ್ಲ ಅಲ್ಲಿ ನಮ್ಮೆಲ್ಲ ಭಾವನೆಗಳನ್ನು ತಿಳ್ಕೊಂಡಾರ ರಮೇಶ್ ಜಾರಕಿಹೊಳಿಯವ್ರ ಮೇಲೆ ಭಾಳ ದೊಡ್ಡ ಒಂದು ಷಡ್ಯಂತ್ರ ನಡೆದು ಅವ್ರನ್ನ ಅದೇನು ಹನಿ ಟ್ರಾ ಏನು ಟ್ರ್ಯಾಪ್ ಆಯ್ತಲ್ಲ ಅವ್ರ ಅತ್ಯಾಚಾರ ಅಂತ ಹೇಳಿ ಪ್ರೂವ್ ಮಾಡ್ಲಕ್ಕೆ ಹೋದರು ನೋಡಿರಿ ಆಕೆ ಫೋನ ಮಾಡಿ ಹೇಳ್ತಾರೆ ದಿಲ್ಯಾಗ ರಮೇಶ್ ಜಾರಕಿಹೊಳಿ ನೀ ನನ್ಬಿಟ್ಟು ಬಿಟ್ಟು ಅಲ್ಲ ಅಂದರೆ ಇದನ್ನು ಅತ್ಯಾಚಾರ ಇದು ನಾನು ಹೆಂಗೆ ಕರ್ಕೊಂಡು ಹೋಗ್ಯಲ್ಲಮ್ಮತಿ ಹಾಂ ಸಮ್ಮತಿ ಐತಿ ಹಾಂ ಅದಕ್ಕೆ ರಮೇಶ್ ಜಾರಕಿಹೊಳಿ ಅವ್ರದ್ದು ಏನು ಅಂದ್ರೆ ಇದ್ರ ಹಿಂದೆ ವಿಜೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಇವರಿಬ್ಬರು ಕೂಡ ಈ ಸಿ ಡಿ ಬಿಡುಗಡೆ ಮಾಡ್ಯಾರ ತೋರ್ಗೆ ಭಾಳ ಸಿಟ್ಟಿದೆ ಭಾಳ ದೊಡ್ಡ ಅಪಮಾನ ರಮೇಶ್ ಜಾರಕಿಹೊಳಿಗಾಗಿದೆ ಅವರ ಸಿಟ್ಟು ಕಡಿಮೆ ಆಗಿಲ್ಲ ರಮೇಶ್ ಜಾರಕಿಹೊಳಿ ಏನು ನಿರ್ಣಯ ತೊಗೊಂಡಾರ ಅದಕ್ಕೆ ನಾವು ಬದ್ಧ ಬದ್ದ ಏನು ವಿಜೇಂದ್ರ ಜೊಡ ನಮ್ಮ ಎಮ್ ಇ ಪಾಲ್ಡ್ರ ಅದಾರ ಅವ್ರವ್ರು ಮಾತಾಡ್ತಿರ್ಬೇಕು ಯಾಕಂದ್ರೆ ಅಲಯನ್ಸ್ ಅಲಯನ್ಸ್ ಪಾರ್ಟಿಗಳದ ಬಿ ಜೆ ಪಿ ಒಳಗೆ ಕಾಂಗ್ರೆಸ್ನಾಗ ಈ ಎಮ್ ಇ ಪಾಲ್ಡ್ರು ಸ್ವಲ್ಪ ವಿಜೇಂದ್ರ ಯಡಿಯೂರಪ್ಪ ದೋಸ್ತಿ ಐತಿ ಯಾಕಂದ್ರೆ ಒಂದೇ ವಿಮಾನದಾಗ ಹೋಗಿದ್ರೆ ಶಿವಮೊಗ್ಗಕ್ಕೆ ವಿಮಾನ ಚಾಲು ಮಾಡಿದಾಗ ಅಲ್ಲಿ ಏನಾದ್ರು ಮಾತಾಡ್ಕೊಂಡು ಹೋಗ್ಬೇಕು ಆ ಮೊಹಮ್ಮದ್ ಮೊಷಿನ್ ಡಿ ಸಿ ಇದ್ದಾಗ ನೂರು ಎಕರೆ ವಾಕಪ್ ಮಾಡಬೇಕು ಹೊರಬಿಟ್ಟು ಈಗ ಮೊನ್ನೆ ಜಮೀರ್ ಅಮ್ಮದು ಒಪ್ಕೊಂಡ್ರೆ ಎಟ್ಟು ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ನಾ ಬರೀ ಐವತ್ತಾರು ಸಾವಿರ ತಿಳ್ಕೊಂಡಿದ್ದೆ ಒಂದು ಲಕ್ಷ ಹನ್ನೊಂದು ಸಾವಿರ ಎಕರೆ ಕರ್ನಾಟಕದಲ್ಲಿ ವಕಫ್ ಆಗಿ ಪರಿವರ್ತನೆ ಮಾಡ್ಯಾರ ಯಾದಗಿರಿಯಲ್ಲೇ ಸುಮಾರು ಎಷ್ಟು ಮೂರುವರೆ ಸಾವಿರ ಎಕರೆ ಇದೆ ಅಲ್ಲಿ ಅವ್ರು ಹೇಳ್ತಾನೆ ಜಮೀರ ಅಮ್ಮದು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇದೇನೇನು ಅಕ್ರ ಆಕ್ರಮಣ ಮಾಡ್ಕೊಂಡಾರಲ್ಲ ಅತಿಕ್ರಮಣ ಏನಾಗಿದೆ ಅದನ್ನು ಬಿಡಿಸಿಕೊಡ್ರಿ ಇಲ್ಲಿಕಂತ ಹೊಸ ಜಮೀನು ಕೊಡಿರುತ್ತೆ ಅಲ್ಲಿ ಯಾರ ದಲಿತರು ಹಿಂದುಳಿದವರು ಮನೆ ಮಾಡ್ಕೊಂಡ್ರೆ ಇವೇನೋ ಜಮೀರ್ ಅಹಮ್ಮದ್ ಅವ್ರಿಗೆ ಏನಾರು ಒತ್ತುವರಿ ತೆಗಿಲಿಕ್ಕೆ ಪ್ರಯತ್ನ ಮಾಡಿದ್ರೆ ದಲಿತರಿಗೆ ಹಿಂದುಳಿದರಿಗೆ ಏನಾರು ಖಾಲಿ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಾವು ಸುಮ್ಮಕೊಂಡಿರೋದಿಲ್ಲ ನಾವು ಅವ್ರ ಪರವಾಗಿರ್ತೀವಿ ಇವತ್ತಿನ ಅಹಿಂದ ನಾರಾಯಕ ನಾಯಕರು ಮೊದಲ ವಕಪ್ ಬಗ್ಗೆ ಮಾತಾಡೋದು ಕಂಡು ಕ್ವಶನ್ ಕೇಳೋರಿಗೆ ವಕಪ್ಪದ ಆಸ್ತಿ ಇದು ಮಾಡಿದ್ರೆ ನೀವು ದಲಿತರು ಹಿಂದುಳಿದವರು ಎಲ್ಲಿ ಹೋಗ್ತೀರಪ್ಪ ಅದು ಕೇಳಿ ಅಲ್ಲಿಂದ ನಿಮ್ಮ ಪ್ರಶ್ನೆ ಮಾಡಿ ಮಾರಾಟ ಮಾಡ್ಯಾರ ಅದು ಹಿಂದುಗಳಿಗೆ ಮಾರಾಟ ಮಾಡ್ಯಾರ ಒಬ್ಬ ಮಾಜಿ ಕಾರ್ಪೊರೇಟ್ರಿಗೆ ಮಾರಾಟ ಮಾಡ್ಯಾರ ಎಲ್ಲಿ ದರ್ಗಾ ರೋಡಿಗೆ ಅಂದ್ರೆ ಆಸ್ತಿ ಹಿಂದೂಗಳಿಗೆ ಮಾರಾಟ ಮಾಡೋಕೆ ಬರೋದಿಲ್ಲ ಅಂದ್ರೆ ಅವರು ಮೌಲ್ಯಗಳೇನು ಅದರಲ್ಲ ಅದಕ್ಕೇನು ಮುತವಲ್ಲಿ ಮುತವಲ್ಲಿ ಅವರೇ ಮಾರಾಟ ಮಾಡ್ಕೊಳಕತ್ತಾರವರು ಅವರೇ ಅಕ್ರಮ ಮಾಡಾಕತ್ತಾರ ಒಕ್ಕದು ಹಿಂದೂಗಳಲ್ಲ ನಾನೇನ ಎಂ ಬಿ ಪಾಲ್ಗೌಡ ವಿಧಾನಸಭೆಯಲ್ಲಿ ಮಾತಾಡಿದ್ದೀನಿ ಇನ್ನು ಎರಡು ಮೂರು ತಿಂಗಳಲ್ಲಿ ರೆಡಿ ಆಗ್ತದೆ ಇನ್ನೂ ಸ್ವಲ್ಪ ಕೆಲಸ ಇದೆ ಯಾಕಂದ್ರೆ ಸೇಫ್ಟಿ ದೃಷ್ಟಿಯಿಂದ ಎಲ್ಲನೂ ರೆಡಿ ಆಗ್ಬೇಕು ನಾವು ಸುಮ್ಮನೆ ಗಡಿ ಫೈರಿಂಗ್ ವೈರಿಂಗ್ ಮೆಷಿನ್ ಆಗಬೇಕು ಎಲ್ಲ ರೆಡಿಯಾಗಿ ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾದವರು ಕ್ಲಿಯರೆನ್ಸ್ ಕೊಟ್ಟನಾಗ ಚಾಲು ಮಾಡಲಿ ಗಡಬಡಿ ಮಾಡಿ ಏನಾರು ನಾಳೆ ಒಂದು ಅನಾಹುತ ಆಯಿತು ಅಂದರೆ ತಾಂತ್ರಿಕ ದೋಷ ಆಗಿ ಅದಕ್ಕೆ ಯಾವುದೋ ಅಪಾಯಿ ಕೊಡ್ಬಾರ್ದು ಇನ್ನೂ ಎರಡು ಮೂರು ತಿಂಗಳು ಟೈಮ್ ತೊಗೊಳಿ ಎಲ್ಲ ಸುರಕ್ಷಿತವಾಗಿ ವಿಮಾನ ಕರ್ ನಮ್ಮ ಬಿಜಾಪುರದಿಂದ ಹಾರಲಿ ಅದೇ ಉತ್ತರ ಇದೇ ಕೊಟ್ಟಿದ್ದಾರೆ ಅದು ಅಕ್ ಅತಿಕ್ರಮಣ ಆಗಿದೆ ಅದು ಇನ್ನೂ ಕೆಲವೊಂದು ನಮ್ಮ ಇನ್ನೂ ಅವರು ಇದು ಮಾಡಿಕೊಟ್ಟಲ್ಲ ಎಂಟ್ರಿ ಮಾಡಿಕೊಟ್ಟಲ್ಲ ಇವೆಲ್ಲ ನಿಮಗೆ ಅದು ಉತ್ತರದ ಪ್ರತಿ ಕೊಡ್ತೀನಿ ನಿಮಗೆ ನಾವು ಹಿಂದೂಗಳಿಗೆ ಕರೆ ಕೊಡ್ತೀವಿ ಒಕ್ಕ ಏನು ಕಾನೂನಿದೆ ಬರೆಯ ಸುಧಾರಣೆ ಮಾಡಬಾರ್ದು ಅದನ್ನು ಇಡೀ ದೇಶದ ಕಿತ್ತಾಕಿ ಅದು ದಲಿತರಿಗೆ ಹಿಂದುಳಿದವ್ರಿಗೆ ಸರ್ಕಾರದ ಯೋಜನೆಗಳೇ ಅದನ್ನು ಉಪಯೋಗ ಮಾಡ್ಬೇಕಾದ ಮೀನಂತ ನಾವು ಕರೆ ಕೊಡ್ತೀವಿ ಉದ್ದೇಶಪೂರ್ವಕವಾಗಿರಿ ಅವರು ನೋಡಿರಿ ನಮ್ಮ ಹಿಂದುಗಳು ಮೊನ್ನೆ ಅವರ ಒಂದು ದೊಡ್ಡ ಅಪ್ಪ ಆಯ್ತು ಇದ್ಮೇಲರಿ ಎಲ್ಲರೇ ನಮ್ಮ ದೇಶದಲ್ಲಿ ಯಾರಾದರೂ ಇದ್ಮೇಲೆ ಅಂದ ಹಾಕಿದ್ರ ಮತ್ತು ಅವರ್ಯಾಕೆ ಮುಸ್ಲಿಮರು ಗಣ ಗಣೇಶನ ಮೇಲೆ ಕಾಲ ಆಗ್ತಾ ಅಂತ ಅಂದ್ರೆ ಅವ್ರು ಈ ದೇಶನಾಗ ಶಾಂತಿಯಿಂದ ಇರಬೇಕನ್ನೋಂಥ ಭಾವನೆ ಇಲ್ಲ ಅವರಿಗೆ ಯಾವಾಗಲೂ ಹಿಂದೂಗಳನ್ನು ಕೆಣಕೋದು ನಮ್ಮ ಮಸೀದಿ ಮುಂದೆ ಬರಬೇಡತ್ತಾರೆ ಯಾರಿಗೆ ಇವರು ಅಪ್ಪನ ಆಸ್ತಿ ಎಲ್ಲದು ನಾವು ಎಲ್ಲ ಸಾರ್ವಜನಿಕ ರಸ್ತೆಗಳ ಮೇಲೆ ಅಜ ಹೋಗುವಂಥ ಒಂದು ಅಧಿಕಾರ ಹಕ್ಕು ಹಿಂದೂಗಳಿಗಿದೆ ಈ ಸರ್ಕಾರ ವೀಕ್ ಇರೋದರಿಂದ ಈ ಸರ್ಕಾರ ಮುಸ್ಲಿಮರು ತೃಷ್ಟೀಕರಣ ಮಾಡೋದರಿಂದ ಅವರು ಎದ್ದು ಬೆಳೆದು ನಿಂತಿದ್ದಾರೆ ದುರ್ದೈವ ಅಂದ್ರೆ ಏವನ್ ಹಿಂದೂಗಳಾಗ್ಯಾರಲ್ಲಿ ಕಲ್ಲು ಹೋಗೋದವ್ರು ಇಲ್ಲ ಹಿಂದೂಗಳು ಕಲ್ಲೇ ಹೋಗೋದಲ್ಲ ಪೆಟ್ರೋಲ್ ಬಾಂಬ ಅದು ಬಾಂಬ್ ಹಾಕಿಲ್ಲ ಯಾವೂ ಇಲ್ಲ ಅಂದರೆ ಅಲ್ಲಿ ಉಸ್ತುವಾರಿ ಮಂತ್ರಿ ಹೇಳ್ತಾರೆ ಚಲೋರ ಸ್ವಾಮಿ ಏಯ್ ಇಲ್ಲ ಏನೋ ಕೆಲವೊಂದು ಮಂದಿ ನಮ್ಮ ಗೃಹ ಮಂತ್ರಿ ಥರ ಆಕಸ್ಮಿಕ ಗಲಾಟೆ ಆಗಿತ್ತು ಅಂದರೆ ಇವ್ರು ಎಷ್ಟು ಆಕಸ್ಮಿಕ ಅದಾರ ತಳೆ ಇವರೆಲ್ಲ ಆಕಸ್ಮಿಕ ಕಂಪನಿ ಇನ್ ಕೆಲವೇ ದಿವಸನಾಗ ಆಕಸ್ಮಿಕ ಕರ್ನಾಟಕ ಸರ್ಕಾರ ಹೋಗ್ತದೆ